ವೀಕ್ಷಕರೇ ನಮಸ್ಕಾರ. ನಾವಿವತ್ತಿನ ದಿನ ಬೀದರ್ ಜಿಲ್ಲೆ ಹುಮ್ನಾಬಾದ್ ತಾಲೂಕಿನ ಒಂದೇನಪ್ಪ ಅಂದರೆ ಶ್ರೀ ವೀರಭದ್ರೇಶ್ವರ ಶಿಕ್ಷಣ ದತ್ತಿಯ ಆ, ಆ, ದತ್ತಿಯ ಅಡಿಯಲ್ಲಿ ನಡೆಯುತ್ತಿರುವಂಥ ಒಂದು I T I ಕಾಲೇಜ್ನ I T I ಕಾಲೇಜ್ನಲ್ಲಿ ಇದ್ದೀವಿ. ವಿಶೇಷವಾಗಿ ಈ ಕಾಲೇಜ್ ಹೇಳಬೇಕಾದ್ರೆ ಒಂದಲ್ಲ ಒಂದು ಏನಂದರೆ ಹೊಸ ಹೊಸ ರೀತಿಯಾದಂಥ ವಿದ್ಯಾರ್ಥಿಗಳಿಗೆ ಉತ್ಸಾಹ ನೀಡುವಂಥ, ಕಳೆದ ಬಾರಿ ಏನಪ್ಪ ಅಂದರೆ ವಿದ್ಯಾರ್ಥಿಗಳಿಗೆ ಒಂದು ಸರ್ಟಿಫಿಕೇಟನ್ನು ಒಂದು ಏನಂದರೆ ಗ್ರ್ಯಾಜುಯೇಷನ್ ರೀತಿಯಲ್ಲಿ ಯಾವ ರೀತಿ ನೀಡ್ತಾರೆ ಆ ರೀತಿಯಾದಂಥ ಕಾರ್ಯಕ್ರಮ ಮಾಡೋದ್ರ ಮೂಲಕವಾಗಿ ಭಾಳಷ್ಟು ಹೆಸರಾಗಿತ್ತು. ಆದರೆ ಈ ಬಾರಿ ಏನಪ್ಪ ಅಂದರೆ ಕೆಲವೊಂದು ಕೈಗಾರಿಕಾ ಆ, ತಂತ್ರ ತಂದೆಗೆ ಬಳಸುವಂತಹ ಕೆಲವೊಂದು ಏನಪ್ಪ ಅಂದರೆ ಈ ಬಾರಿ ವಸ್ತು ಪ್ರದರ್ಶನಗಳನ್ನು ಮಾಡಲಾಗ್ತಾ ಇದೆ. ಸೊ ಅದು ವಿಶೇಷವಾಗಿ ಯಾವ ದಿನಾಂಕದಂದು ಮತ್ತು ಯಾವ ಯಾವ ರೀತಿಯಾದಂಥ ವಸ್ತು ಪ್ರದರ್ಶನವಿರುತ್ತೆ ಮತ್ತು ಏನೇನೆಲ್ಲ ಇರುತ್ತೆ ಮತ್ತು ಕಾರ್ಯಕ್ರಮದಲ್ಲಿ ಯಾರ್ಯಾರೆಲ್ಲ ಭಾಗವಹಿಸಲಿದ್ದಾರೆ ಅನ್ನೋದನ್ನು ಸಂಪೂರ್ಣವಾದಂಥ ಮಾಹಿತಿಯನ್ನು ನಮ್ಮ ಹತ್ರ ಕೊಡೋದಕ್ಕೆ ಆ, ಕೈಗಾರಿಕಾ ವಿಭಾಗದ ಮುಖ್ಯಸ್ಥರಾಗಿರುವಂತಹ ಏನಪ್ಪ ಅಂದರೆ ವಿಶ್ವನಾಥ್ ಅವರಿದ್ದಾರೆ. ಅವ್ರ ಜೊತೆ ಮಾತಾಡೋಣ. ಸರ್ ನಮಸ್ಕಾರ.
ಸರ್ ನಮಸ್ಕಾರ. ಆ, ನಾವು ಇದೇ ತಿಂಗಳು ಮೂವತ್ತನೇ ತಾರೀಕು ಬರ್ತಕ್ಕಂಥ ಶನಿವಾರ ದಿವಸ ನಮ್ಮ ಸಂಸ್ಥೆಯಲ್ಲೇ, ಅಂದರೆ ನನಗೆ ಗೊತ್ತಿರೋ ಹಾಗೆ ಇಡೀ ಕಲಬುರಗಿ ವಿಭಾಗೀಯ ಮಟ್ಟದಲ್ಲೇ ಏನು ಕೈಗಾರಿಕಾ ಆ, ತರಬೇತಿ ಸಂಸ್ಥೆಗಳಲ್ಲಿ ಏನು ಹುಡುಗರು ಒಂದು ವರ್ಷದ್ದು ಎರಡು ವರ್ಷದ್ದು ಅವಧಿಯಲ್ಲಿ ಒಂದು ತರಬೇತಿ ತೊಗೊಂಡಿರ್ತಾರೆ, ಆ ತರಬೇತಿ ಅವಧಿಯಲ್ಲಿ ಅವ್ರು ಏನು ಕಲ್ತಿರ್ತಾರೆ, ಏನು one year duration, two year duration ಡ್ಯೂರೇಷನಲ್ಲಿ ಅವ್ರದವ್ರದ್ದೇ ಆದಂತಹ ವೃತ್ತಿಗಳಲ್ಲಿ ಆಯಾ ಟ್ರೇಡ್ಗಳಲ್ಲಿ ಏನು ಮಾಡಿರ್ತಾರೆ, ಆ ಸಾಧನೆಯನ್ನು ಪ್ರೊಜೆಕ್ಟ್ ಮುಖಾಂತರ ಸೊ ಎಲ್ಲ ಜನರಿಗೆ ಇಡೀ ಈ ವಿ- ಇಡೀ ವಿಭಾಗದಲ್ಲೇ ಆ, ಪ್ರಥಮ ಬಾರಿಗೆ ನಾವು ಈ ಒಂದು ಎಕ್ಸಿಬಿಷನ್ ತಾಂತ್ರಿಕ ವಸ್ತು ಪ್ರದರ್ಶನ ಅಂತ ನಾವು ಮಾಡ್ತಾ ಇದ್ದೀವಿ. ಅಂದರೆ ಮುಖ್ಯವಾಗಿ ಏನು ಅಂತಂದರೆ, ಇಲ್ಲಿ ನಮ್ಮ ಹತ್ರ ಬರ್ತಕ್ಕಂಥವ್ರು ಭಾಳಷ್ಟು ರೂರಲ್ ಏರಿಯಾದಿಂದ ಹುಡುಗರು ಬರ್ತಾರೆ. ಆ ರೂರಲ್ ಹುಡುಗಿಯ ಹುಡುಗರಿಗೆ ಅಥವಾ ಹುಡುಗಿಯವರಿಗೆ ನಾವು ಒಂದು ವರ್ಷ ಅವಧಿ, ಎರಡು ವರ್ಷ ಅವಧಿಯಲ್ಲಿ ಏನೆಲ್ಲ ಕಲಿಸ್ಬೋದು, ಆಮೇಲೆ ಸ್ವತಃ ಅವ್ರ ಕಾಲ ಮೇಲೆ ಅವರೇ ನಿಂತು ಅವರು ಗೌರ್ಮೆಂಟ್ ಸೆಕ್ಟರ್ದಾಗ ಹೋಗ್ಬೋದು ಅಥವಾ ಪ್ರೈವೇಟಲ್ಲಿ ಹೋಗ್ಬೋದು ಅಥವಾ ಎರಡೂ ಇಲ್ಲಾಂದರೂ ಸ್ವಯಂ ಉದ್ಯೋಗ ಸಹ ಮಾಡ್ಬೋದು. ಅದನ್ನು ನಾವು ಕಲಿಸ್ತಕ್ಕಂಥ ಒಂದು ಕೆಲಸ ನಾವು ಸುಮಾರು ಎಂಬತ್ತ್ಮೂರನೇ ಸಾಲಿನಿಂದ ನಾವು ಮಾಡ್ತಾ ಇದ್ದೀವಿ. ಸೊ ನಮ್ಮದೇನು ಚೀಫ್ ಟ್ರಸ್ಟಿ ಬಸವರಾಜ್ ಪಾಟೀಲ್ ಆ, ಏನಿದ್ದರು ಮಾಜಿ ಮಂತ್ರಿಗಳು, ಅವ್ರದ್ದು ಒಂದು ಆ, ಅಧ್ಯಕ್ಷತೆಯಲ್ಲಿ ಇವತ್ತೇನು ಡಾಕ್ಟರ್ ಚಂದ್ರಶೇಖರ್ ಪಾಟೀಲ್ ಸರ್ ಅವ್ರು ನಡ್ಸ್ಕೊಂಡು ಬರ್ತಾ ಇದ್ದಾರೆ. ಅವೆರಡರದ್ದು ಮಾರ್ಗದರ್ಶನದಲ್ಲಿ ನಮ್ಮ ಸಂಸ್ಥೆ ಇಡೀ ವಿಭಾಗದಲ್ಲಿ ಒಂದು ದೊಡ್ಡ ಸಂಸ್ಥೆಯಾಗಿ ಬರ್ತಾ ಇದೆ. ಅದರದ್ದೇ ಒಂದು ಮತ್ತೊಂದು ಹೆಜ್ಜೆಯಾಗಿ ನಾವು ಈ ಶನಿವಾರ ದಿವಸ ಒಂದು ತಾಂತ್ರಿಕ ವಸ್ತು ಪ್ರದರ್ಶನ ಇಟ್ಕೊಂಡಿದ್ದೀವಿ. ಆ ತಾಂತ್ರಿಕ ವಸ್ತು ಪ್ರದರ್ಶನದ ಮುಖ್ಯ ಉದ್ದೇಶ ಏನು ಅಂತಂದರೆ, ಏನು ಹುಡುಗರು ಒಂದು ವರ್ಷ ಎರಡು ವರ್ಷ ಅವಧಿಯಲ್ಲಿ ಏನು ತಿಳ್ಕೊಂಡಿದ್ದಾರೆ, ಎಲೆಕ್ಟ್ರಿಕಲ್ ಆಯಿತು, ಎಲೆಕ್ಟ್ರಾನಿಕ್ಸ್ ಆಯಿತು. ಈಗ ಒಂದು ಎಕ್ಸಾಂಪಲ್ ಹೇಳಬೇಕಂದ್ರೆ ಎಲೆಕ್ಟ್ರಾನಿಕ್ ಮೆಕ್ಯಾನಿಕ್ ಹುಡುಗರು, ಈ ಒಂದು ಎಲೆಕ್ಟ್ರಾನಿಕ್ ಮೆಕ್ಯಾನಿಕ್ ಹುಡುಗರು ಆ, ಒಂದು ಮಂಗಳ ಗ್ರಹಕ್ಕೆ ಯಾವ ಥರ ಒಂದು ಸ್ಯಾಟಲೈಟನ್ನು ನಾವು ಕಳಿಸ್ತೀವಿ ಅಂತಕ್ಕಂಥದ್ದು ಚಂದ್ರಯಾನ ತ್ರೀ ಏನು ನಾವು ಯಶಸ್ವಿ ಉಡಾವಣೆ ಮಾಡಿದ್ವಿ, ಅದರದ್ದೇ ಒಂದು ಭಾಗ ಪ್ರೊಜೆಕ್ಟ್ ಮುಖಾಂತರ ಸ ಹುಡುಗರು ಇಲ್ಲಿ ನೋಡ್ರಿ, ನಾವು ಸಾಕಷ್ಟು ನಾವು ನೋಡ್ತಾ ಇದ್ದೀವಿ ಎಕ್ಸಾಂಪಲ್ಸ್ಗಳು. ಕಸದಿಂದ ರಸ ಅಂತ ಯಾವ ಥರ ನಾವು ಮಾಡ್ತೀವಿ, ಆ ಥರ ಎಲ್ಲೋ ಒಂದು ವೇಸ್ಟ್ ಮಟೀರಿಯಲು, ವೇಸ್ಟ್ ಕಾಂಪೊನೆಂಟ್ಸ್ಗಳನ್ನು ತೆಗೆದುಕೊಂಡ್ಬಿಟ್ಟು ಇವತ್ತು ರಾಕೆಟನ್ನು ಮಾಡಿದ್ದಾರೆ. ಇದು ಒಂದು ಪ್ರಾಜೆಕ್ಟ್ ಆದರೆ ಇಂಥ ಸುಮಾರು ಹದಿನೈದು ಪ್ರಾಜೆಕ್ಟ್ಗಳು ನಮ್ಮ ಹತ್ರ ಟೇಲರಿಂಗ್ ಇದೆ, ಡೀಸೆಲ್ ಮೆಕ್ಯಾನಿಕ್ ಇದೆ, ಫಿಟ್ಟರ್ ಟ್ರೇಡ್ ಇದೆ, ಡ್ರಾಫ್ಟ್ಸ್ಮನ್ ಮೆಕ್ಯಾನಿಕಲ್ ಇದೆ, ಎಲೆಕ್ಟ್ರಿಷಿಯನ್ ಇದೆ. ಸೊ ಎಲ್ಲ ಟ್ರೇಡ್ಗಳಿಂದ ಸುಮಾರು ಒಂದೊಂದು ಎರಡೆರಡು ಪ್ರಾಜೆಕ್ಟ್ಗಳ ಮುಖಾಂತರ ಹುಡುಗರು ತಮ್ಮದೇ ಆದಂತಹ ಒಂದು ಕೌಶಲ್ಯ, ಒಂದು ಸ್ಕಿಲ್ಲನ್ನು ಪ್ರೆಸೆಂಟ್ ಮಾಡ್ತಕ್ಕಂಥ ದಿನ ಇದೆ. ನಾನು ತಮ್ಮ ಮಾಧ್ಯಮದ ಮುಖಾಂತರ ಇಡೀ ಭಾಗದ ಜನರಿಗೆ ಒಂದು ವಿಶೇಷವಾಗಿ ನಾನು ಆಹ್ವಾನ ಮಾಡ್ತೀನಿ, ವಿನಂತಿ ಮಾಡ್ಕೊಳ್ತೀನಿ. ಈ ಏನು ಕುಶಲಕರ್ಮಿ ಯೋಜನೆ ಅಡಿ ಕಲಿತಕ್ಕಂಥ ವಿದ್ಯಾರ್ಥಿಗಳಿಗೆ ಏನು ಒಂದು ಪ್ರೊಜೆಕ್ಟನ್ನು ತಯಾರು ಮಾಡಿದ್ದಾರೆ. ಇವತ್ತಿನ ದಿವಸ ಅವ್ರು ಏನು ಎಕ್ಸಿಬಿಷನನ್ನು ಕೊಡ್ತಾ ಇದ್ದಾರೆ, ಟೆಕ್ನಿಕಲ್ ಎಕ್ಸಿಬಿಷನ್ನು, ಅದಕ್ಕೆ ತಾವೆಲ್ಲ ಬಂದು ಸಹಕಾರ ಕೊಟ್ಟು ಅವ್ರಿಗೆ ಸ್ವಲ್ಪ ಉತ್ತೇಜನ ಕೊಡಬೇಕು ಅಂತ ನಾನು ಮತ್ತೊಂದು ಸಲ ನಮ್ಮ ಇಡೀ ಸಿಬ್ಬಂದಿ ವರ್ಗ ಪರವಾಗಿ ಹಾಗೂ ನಮ್ಮ ಸಂಸ್ಥೆಯ ಧರ್ಮದರ್ಶಿ ಪರವಾಗಿ ನಾನು ತಮ್ಮ ಮಾಧ್ಯಮದ ಮುಖಾಂತರ ನಮ್ಮ ವಿಭಾಗದ ಜನರಿಗೆ ಪ್ರಾರ್ಥನೆ ಮಾಡ್ಕೊಳ್ತೀನಿ. ನಾನು ಹೇಳಿದ ಹಾಗೆ ಮುಖ್ಯವಾಗಿ ನಾವು ಇಂಟರ್ ಕಾಲೇಜಲ್ಲಿ ಮಾಡ್ತಾಯಿದ್ದೀವಿ. ನಾವು ಇದಕ್ಕಿಂತ ಮುಂಚೆ ವಿಭಾಗ ಮಟ್ಟದಲ್ಲಿ ನಾವು ಎಕ್ಸಿಬಿಷನಲ್ಲಿ ಪಾರ್ಟಿಸಿಪೇಟ್ ಮಾಡಿ ಅಲ್ಲಿನೂ ಸಹ ನಾವು ಪ್ರೈಜನ್ನು ತೊಗೊಂಡು ಬಂದಿದ್ದೀವಿ. ಆಮೇಲೆ ಡಿಸ್ಟಿಕ್ ಲೆವೆಲಲ್ಲಿ ಎಕ್ಸಿಬಿಷನಲ್ಲಿ ಪಾರ್ಟಿಸಿಪೇಟ್ ಮಾಡಿ ಅಲ್ಲಿನೂ ನಾವು ಪ್ರೈಜನ್ನು ತೊಗೊಂಡು ಬಂದೀವಿ. ಆದರೆ ಈ ಏನು ನಾವು ಎಕ್ಸಿಬಿಷನ್ ಮಾಡ್ತಾಯಿದ್ದೀವಿ ವಿಶೇಷವಾಗಿ ಮೂವತ್ತನೇ ತಾರೀಕು ಸ್ಪೆಷಲಿ ಫಾರ್ ನಮ್ಮ ಕಾಲೇಜ್ ಅಷ್ಟೇ. ಸೊ ಹದಿನಾರು ಯೂನಿಟ್ಗಳು ಇರ್ತಕ್ಕಂಥ ದೊಡ್ಡ ಏಕೈಕ ದೊಡ್ಡ ಕಾಲೇಜು ಡಿಸ್ಟಿಕ್ನಲ್ಲಿ ನಮ್ಮದು. ಸೊ ಇಲ್ಲಿ ವಿದ್ಯಾರ್ಥಿಗಳಿಗೆ ಅಲ್ಲಿ ಇಂಟರ್ ಒಂದು ಕಾಂಪಿಟೇಷನ್ ಬೆಳಿಬೇಕು. ಏ ನಾನು ನಾನು ಎಲೆಕ್ಟ್ರಿನ ಎಲೆಕ್ಟ್ರಾನಿಕ್ಸ್ನಲ್ಲಿ ಫಸ್ಟ್ ಇಯರು, ನಾನು ಸೆಕೆಂಡ್ ಇಯರ್, ಏ ನಿನ್ಕಿನ್ನ ನಾನು ಪ್ರೊಜೆಕ್ಟ್ ಚೆನ್ನಾಗಿ ಮಾಡ್ತೀನಿ, ನಿನ್ಕಿಂತ ನಾನು ಮಾಡ್ತೀನಿ ಅಂತ ಇಂಟರ್ ಒಂದು ಟ್ರೇಡ್ನಲ್ಲಿ ಇಂಟರ್ ಯೂನಿಟ್ನಲ್ಲಿ ಕಾಂಪಿಟೇಷನ್ ಬೆಳಿಬೇಕು, ಅವ್ರ ಹತ್ರ ಉತ್ಸಾಹ ಬರಬೇಕು, ಅವ್ರು ಬರ್ಲಿರ್ತಕ್ಕಂಥ ಸ್ಕಿಲ್ಲನ್ನು ಬೆಳೆಸಬೇಕು ಅಂತ ಬೇರೆ ಯಾವುದೂ ಕಾಲೇಜುಗಳಿಗೆ ನಾವು ವಿಶೇಷವಾಗಿ ಆಹ್ವಾನ ಕೊಡ್ತಾ ಇಲ್ಲ. ಬರೀ ವೀರಭದ್ರೇಶ್ವರ ಒಂದು ಅನುದಾನಿತ ಶಿಕ್ಷಣ ಸಂಸ್ಥೆ ಅಡಿಯಲ್ಲಿ ನಡೀತಕ್ಕಂಥ ಏಳು ವೃತ್ತಿ ಹದಿನಾರು ವೃತ್ತಿ ಘಟಕಗಳಿಂದ ನಾವು ಹದಿನಾರು ಪ್ರಾಜೆಕ್ಟ್ಗಳನ್ನು ಆಗೋತ್ತು ನಾವು ಪ್ರೆಸೆಂಟೇಷನ್ ಮಾಡ್ತಾಯಿದ್ದೀವಿ. ಅದು ಈಗ coming to the point. So ನಾವು ಇದು ಸುಮಾರು ಒಂದು ಒಂದೂವರೆ ತಿಂಗಳಿನಿಂದ ನಾವು ಈ ಇದನ್ನು ನಾವು ಎಕ್ಸಿಬಿಷನ್ ಮಾಡಬೇಕು ಅಂತ ಸಾಕಷ್ಟು ಇದ್ರ ಬಗ್ಗೆ ಸಾಧಕ ಬಾಧಕ, ಆಮೇಲೆ ಇದ್ರ ಜೊತೆ ಎಲ್ಲ ಸಾಕಷ್ಟು ರಿಟೈರ್ಡ್ ಆಗಿರ್ತಕ್ಕಂಥ ನಮ್ಮ ಡಿಪಾರ್ಟ್ಮೆಂಟ್ ಜನರ ಜೊತೆನೂ ನಾವು ಡಿಸ್ಕಷನ್ ಮಾಡಿ ಹುಡುಗರಿಗೆ ಎನ್ಕರೇಜ್ ಆಗಬೇಕು. ಸೊ ಎನ್ಕರೇಜ್ ಯಾವ ಥರ ಎನ್ಕರೇಜ್ ಆಗ ಆಗಬೇಕು ಅಂದರೆ ಅವ್ರಿಗೆ ಬರೀ ಪ್ರಶಸ್ತಿ ಪತ್ರ ಕೊಟ್ಟರೆ ಸಾಲದು, ಅವ್ರಿಗೆ ಏನಾದರೂ ನಗದು ಪುರಸ್ಕಾರ ಕೊಡಬೇಕು. ಆಮೇಲೆ ಅವರಿಗೆ ವಿಶೇಷವಾಗಿ ನಮ್ಮ ಸಂಸ್ಥೆಯಿಂದ ಏನಾದರೂ ಒಂದು ನಗದು ರೂಪದಲ್ಲಿ ಅವರಿಗೆ ಪ್ರೈಜನ್ನು ನಾವು ಕೊಡಬೇಕು ಅಂತ ನಾವು ತೀರ್ಮಾನ ಮಾಡಿದ್ದೀವಿ. ಸೊ ಇದರಲ್ಲಿ ಯಾವ ವೃತ್ತಿ ಘಟಕಗಳಲ್ಲಿ ಫಸ್ಟು, ಸೆಕೆಂಡ್, ಥರ್ಡ್ ಪ್ರೈಜ್ ಬರ್ತಾರೆ, ಅವರಿಗೆ ಪ್ರಶಸ್ತಿ ಪತ್ರ, ಆಮೇಲೆ ಏನಾದರೂ ಒಂದು ನೆನಪಿನ ಕಾಣಿಕೆ ಜೊತೆ ನಾವು ಒಂದು ದುಡ್ಡಿನ ಒಂದು ಇದನ್ನು ಕೊಡ್ತಾ ಇದ್ದೀವಿ ಅವರಿಗೆ, ಪ್ರೈಜ್ ಅಮೌಂಟನ್ನು ನಾವು ಕೊಡ್ತಾ ಇದ್ದೀವಿ ಅಂತ ತಮ್ಮ ಮೂಲಕ ಹೇಳ್ತೀನಿ.
ಸರ್, ಸಮಯ, ದಿನಾಂಕ?
ಸರ್, ನಾವು ಮೂವತ್ತನೇ ತಾರೀಕು ಶನಿವಾರ ದಿವಸ, ಮಾರ್ಚು ಮೂವತ್ತನೇ ತಾರೀಕು, ಸೊ ಬೆಳಗ್ಗೆ ಹನ್ನೊಂದು ಗಂಟೆಗೆ ನಮ್ಮ ಸಂಸ್ಥೆ ಸಭಾಂಗಣದಲ್ಲಿ ಈ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ eight four nine four nine five one double zero nine ಅಥವಾ zero eight four eight three four five nine three two seven.